ನಮಸ್ಕಾರ ಕಣ್ರಣ. ನೋಡಿ ನೋಡಿ, ಗ್ಲಾಸ್ ಬಿಸಾಕಿದ್ರು ಅಣ್ಣ ಅವರು. ನೈಂಟಿ ಕುಡಿದ್ಬಿಟ್ಟು, ಮಿಕ್ಕಿರೋ ನೀರ್ನ ಕುಡಿದ್ಬಿಟ್ಟು ಇವಾಗ ಗಾಡಿ ಎತ್ತಾರೆ, ಸ್ಟಾರ್ಟ್ ಮಾಡ್ತಾರೆ. ನೋಡ್ಕೊಳ್ಳಿ ಹೆಂಗ್ ಓಡಿಸ್ತಾರೆ ಗೊತ್ತಾ? ಅಣ್ಣ ಅವರು ಯು ಪಿ ಅಂತೆ, ಯು ಪಿ ಬಿಹಾರ್ ಅವರು. ಈ ಕಾಡುಗೋಡಿಯಿಂದ ಕಾಟಮ್ನಲ್ಲವರು. ನೋಡಿ, ಇದು ಕಾಟಮ್ನಲ್ಲವರು ಒಂದು ಬಾರ್ ಮುಂದ್ಗಡೆ.
ಯಾವ್ರು?
ಅಣ್ಣ ಯಾವೂರು ಅಂತ ಕೇಳ್ತೀನಿ ನೋಡಿ.
हाँ हाँ? कौन सा गाँव? कौन सा गाँव? हाँ? यूपी।
ಅಣ್ಣವರು ಯು ಪಿ ಭಾಗದವ್ರಂತೆ. ಇವ್ರನ್ನೆಲ್ಲ ಕುಡ್ದ್ಬಿಟ್ಟು ಓಡಿಸಿದ್ರು ಯಾರು ಪೊಲೀಸರು ಹಿಡಿಯಲ್ವಂತೆ. ಅಣ್ಣ ಇರಣ ಆಯ್ತು, ಗಾಡಿ ನಂಬರ್ ತಗೊಳ್ತೀನಿ ಅಂತ ಗಾಡಿ ನಂಬರ್ ತಗೊಂಡೆ. ಆಮೇಲೆ ಹಂಗೆ ಮುಂದಕ್ಕೆ ಹೋಗ್ತಾ ಅಣ್ಣ ಇರಣ ನಿಂದು ಒಂದು ಫೋಟೋ ಇಟ್ಕೊಳ್ತೀನಿ ಅಂತ ಇಟ್ಕೊಳಕ್ ಹೋದ್ರೆ ಬೇಡ ಬೇಡ ಅಂತ ಹೇಳ್ಬಿಟ್ಟು ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೋಗೇ ಬಿಡ್ತಾರೆ. ನೋಡಿ, ಈ ಒಂದು ವಿಡಿಯೋನ ಶೇರ್ ಮಾಡಿ, ಪೊಲೀಸವರು ಈ ಗಾಡಿನ ಹಿಡಿಯುವಂತ ಕೆಲಸ ಮಾಡ್ಲಿ. ನಮಸ್ಕಾರ.